ದರ್ಶನ್ಗೆ ಜಾಮೀನು ಸಿಕ್ಕಿದೆ ಅಂತ ಖುಷಿ ಪಡ್ಬೇಕೋ ಅಥವಾ ಪೊಲೀಸರು ಬೆನ್ನು ಬಿದ್ದಿದ್ದಾರೆ ಅಂತ ಕಣ್ಣೀರು ಹಾಕ್ಬೇಕೋ ಒಂದು ಗೊತ್ತಾಗ್ತಿಲ್ಲ. ಪೊಲೀಸರು ರಣವ್ಯೂಹ ಸೃಷ್ಟಿ ಮಾಡ್ತಿರೋ ಹೊತ್ತಲ್ಲೇ ದಾಸನಿಗೆ ಅಮ್ಮನ ಕನವರಿಕೆ ಶುರುವಾಗಿದೆ.
ದರ್ಶನ್ ವಿರುದ್ಧ ಖಾಕಿ ರಣವ್ಯೂಹ, ಸುಪ್ರೀಂ ಅಂಗಳಕ್ಕೆ ಕಾಲಿಡಲು ಸರ್ವಸನ್ನದ್ಧ. ಕಾಶಿಗೆ ಹೋದ್ರು ಕರ್ಮ ಬಿಡಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ. ದರ್ಶನ್ಗೆ ಬೇಲ್ ಸಿಕ್ರು ಸ್ವಾಮಿ ಕೇಸ್ನಲ್ಲಿ ಖಾಕಿ ಮಾತ್ರ ಬಿಡ್ತಾಗಿಲ್ಲ. ಹೈಕೋರ್ಟ್ನಲ್ಲಿ ಬೇಲ್ ಸಿಕ್ಕಿದೆ ಅನ್ನೋ ಖುಷಿಯಲ್ಲಿರೋ ದರ್ಶನ್ಗೆ ಮತ್ತೆ ಕೋಳ ತೊಡಿಸೋದಕ್ಕೆ ಖಾಕಿ ರಣತಂತ್ರವೊಂದನ್ನ ರಚಿಸಿದೆ. ಈ ಬಾರಿ ಹೇಗಾದ್ರೂ ಸರಿ ದರ್ಶನ್ ರನ್ನ ಪಕ್ಕಾ ಲಾಕ್ ಮಾಡ್ಲೇಬೇಕು ಅಂತ ಚಕ್ರವ್ಯೂಹ ರಚಿಸಿದ್ದಾರೆ. ಪಟ್ಟಣಗೆರೆ ಶೆಡ್ನಲ್ಲಿ ಪೌರುಷ ತೋರಿಸಿದವರನ್ನ ಮತ್ತೆ ಕಂಬಿ ಹಿಂದೆ ತಂದು ನಿಲ್ಲಿಸುವಂತೆ ಮಾಡೋದಕ್ಕೆ ಮೂಟೆ ಮೂಟೆ ದಾಖಲೆ ರೆಡಿ ಮಾಡಿದ್ದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಅಗತ್ಯ ಸಿದ್ಧತೆಗಳನ್ನ ಮಾಡಿಕೊಳ್ತಿದ್ದಾರೆ. ದರ್ಶನ್ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸೋದಕ್ಕೆ ಪೊಲೀಸರು ಎರಡು ಪ್ರಮುಖ ಅಸ್ತ್ರವನ್ನೇ ಹೂಡಿದ್ದಾರೆ. ದರ್ಶನ್ಗೆ ಬೆನ್ನು ನೋವು ಕಾಡ್ತಿರೋದ್ರಿಂದ ಸರ್ಜರಿ ಅಗತ್ಯವಿದೆ ಅಂತ ಮಧ್ಯಂತರ ಜಾಮೀನು ಪಡೆದಿದ್ದಾರೆ. ಜೊತೆಗೆ ಮೆರಿಟ್ ಆಫ್ ಕೇಸ್ ಮೇಲೆ ರೆಗ್ಯುಲರ್ ಬೇಲ್ ಕೂಡ ಪಡೆದಿದ್ರು. ಹೀಗಾಗಿ ಈ ಎರಡೂ ವಿಷಯಗಳನ್ನೇ ಮುಂದಿಟ್ಕೊಂಡು ಸುಪ್ರೀಂ ಮೊರೆ ಹೋಗಲು ನಿರ್ಧರಿಸಿದ್ದು ಸಕಲ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ತನಿಖಾ ತಂಡ ಮತ್ತು ಲೀಗಲ್ ಸೆಲ್ ಟೀಮ್ ದಾಖಲೆಗಳನ್ನೆಲ್ಲ ಪರಿಶೀಲನೆ ನಡೆಸ್ತಿದೆ. ಅಲ್ಲದೆ ಈಗಾಗಲೇ ರೆಡಿ ಮಾಡಿರೋ 4000ಕ್ಕೂ ಅಧಿಕ ಪುಟಗಳಿರೋ ಎರಡು ಚಾರ್ಜ್ ಶೀಟ್ಗಳನ್ನ ಕನ್ನಡದಿಂದ ಇಂಗ್ಲಿಷ್ಗೆ ತರ್ಜುಮೆ ಮಾಡಿದ್ದಾರೆ. ಕೊನೆ ಹಂತದ ಲೋಪದೋಷಗಳ ಬಗ್ಗೆ ಲೀಗಲ್ ಸೆಲ್ ಟೀಮ್ ಪರಿಶೀಲನೆ ಮಾಡ್ತಿದ್ದು, ಗೃಹ ಇಲಾಖೆ ಸಮ್ಮತಿ ಆಗ್ತಿದ್ದಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಿದ್ದಾರೆ. ಮೈಸೂರಿಗೆ ಹೋಗಲು ಕೋರ್ಟ್ ಮೊರೆ ಹೋದ ದಾಸ. ದರ್ಶನ್ಗೆ ಜಾಮೀನು ಸಿಕ್ಕಿದ್ದೇ ಸಿಕ್ಕಿದ್ದು ಒಂದೊಂದೇ ಡಿಮ್ಯಾಂಡ್ಗಳು ಶುರುವಾಗಿವೆ. ಹೆಜ್ಜೆ ಇಡೋದಕ್ಕೂ ಆಗಲ್ಲ, ಆಸ್ಪತ್ರೆ ಸೇರಿದ್ರೆ ಸಾಕು ಅಂತಿದ್ದ ದರ್ಶನ್ ಈಗ ಮೈಸೂರಿಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗುವ ವೇಳೆ ಷರತ್ತುಬದ್ಧ ಜಾಮೀನು ನೀಡಲಾಗಿದೆ. ವಿಚಾರಣಾ ಕೋರ್ಟ್ ವ್ಯಾಪ್ತಿ ಬಿಟ್ಟು ಹೋಗದಂತೆ ಆದೇಶ ನೀಡಲಾಗಿದೆ. ಹೀಗಾಗಿ ಮೈಸೂರಿಗೆ ತೆರಳಲು 4 ವಾರಗಳ ಅನುಮತಿ ನೀಡಿ ಅಂತ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಇದಕ್ಕೆ 3 ಕಾರಣಗಳನ್ನ ನೀಡಿದ್ದಾರೆ.
ಹೈಕೋರ್ಟ್ನಿಂದ ಬೇಲ್ ಪಡೆದಿರೋ ದರ್ಶನ್ಗೆ ಹುಟ್ಟೂರಿನ ಆಸೆ ಶುರುವಾದಂತೆ ಕಾಣ್ತಿದೆ. ಹೀಗಾಗಿಯೇ ಮೂರು ಕಾರಣಗಳನ್ನ ಕೊಟ್ಟು ಅರ್ಜಿ ಸಲ್ಲಿಸಿದ್ದಾರೆ. ನಮ್ಮ ತಾಯಿ ಅನಾರೋಗ್ಯದಿಂದ ಬಳಲ್ತಿದ್ದಾರೆ, ಹೀಗಾಗಿ ಅವರನ್ನ ನೋಡಬೇಕಿದೆ. ಜೊತೆಗೆ ಫಾರ್ಮ್ ಹೌಸ್ನಲ್ಲಿರೋ ಸಾಕು ಪ್ರಾಣಿಗಳನ್ನ ನೋಡಬೇಕು. ಹಾಗೆಯೇ ನನಗೆ ಆಪರೇಷನ್ ಮಾಡಿಸುವ ಸಂಬಂಧ ಮೈಸೂರಿನ ಆಸ್ಪತ್ರೆಯಲ್ಲಿ ಮಾಹಿತಿ ಪಡೀಬೇಕು ಅಂತ ಕಾರಣ ಕೊಟ್ಟಿದ್ದಾರೆ. ಯಾಕಂದ್ರೆ ಜೈಲು ಸೇರೋದಕ್ಕೂ ಮೊದಲು ದರ್ಶನ್ ಮೈಸೂರಿನಲ್ಲೇ ಚಿಕಿತ್ಸೆ ಪಡೀತಿದ್ರು. ಹೀಗಾಗಿಯೇ ಆಸ್ಪತ್ರೆ ಕಾರಣ ನೀಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಸ್ವಾಮಿ ಕೊಲೆ ಕೇಸ್ನ ಇನ್ನಿಬ್ಬರು ಆರೋಪಿಗಳು ರಿಲೀಸ್ ಆಗಿದ್ದಾರೆ. ಜಾಮೀನು ಸಿಕ್ಕರೂ ಸಹ ಶ್ಯೂರಿಟಿ ನೀಡೋದಕ್ಕೆ ಆಗದೇ ಇದ್ದಿದ್ರಿಂದ 5-6 ದಿನದಿಂದ ಜೈಲಲ್ಲೇ ಕಣ್ಣೀರಿಡ್ತಿದ್ರು. ನಿನ್ನೆ ಅನುಕುಮಾರ್ ಹಾಗೂ ಜಗದೀಶ್ ಶ್ಯೂರಿಟಿ ಸಿಕ್ಕಿದ್ರಿಂದ ಇವತ್ತು ಜೈಲಿನಿಂದ ಹೊರಬಂದಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಬಂದ ಅನುಕುಮಾರ್ ಭಗವದ್ಗೀತೆ ಪುಸ್ತಕ ಹಿಡಿದುಕೊಂಡು ಬಂದಿದ್ದು ವಿಶೇಷವಾಗಿತ್ತು. ಅತ್ತ ಶಿವಮೊಗ್ಗ ಜೈಲಲ್ಲಿದ್ದ ಜಗದೀಶ್ ಕೂಡ ರಿಲೀಸ್ ಆಗಿದ್ದಾನೆ. ಒಟ್ನಲ್ಲಿ ಬೇಲ್ ಮೇಲೆ ಹೊರಬಂದಿರೋ ದರ್ಶನ್ಗೆ ಸಂಕಷ್ಟಗಳ ಸರಮಾಲೆಗೆ ಸುತ್ತಕೊಳ್ತಿದ್ದು ಹುಟ್ಟೂರಿನ ಆಸೆಗೆ ಕೋರ್ಟ್ ಅಸ್ತು ಅನ್ನುತ್ತಾ ಕಾದು ನೋಡಬೇಕು. Muniraju, crime bureau, News18, Bengaluru.
ಚಳಿಗಾಲದ ಅಧಿವೇಶನದ ಕೊನೆ ದಿನ ದೊಡ್ಡ ಹೈಡ್ರಾಮವೇ ನಡೆದಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಿಟಿ ರವಿ ಆಡಿದ್ದಾರೆ ಅನ್ನೋ ಒಂದೇ ಒಂದು ಮಾತು ದೊಡ್ಡ ಹಂಗಾಮವನ್ನೇ ಸೃಷ್ಟಿ ಮಾಡಿದೆ.
ವಿಧಾನಸಭೆಯ ಮೇಲ್ಮನೆಯಲ್ಲಿ ಇವತ್ತು ಮಹಾಸಮರವೇ ನಡೆದಿದೆ. ಜನರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಬೇಕಿದ್ದ ನಾಯಕರು ಮರ್ಯಾದೆ ವಿಷಯಕ್ಕೆ ಸೆಟೆದು ನಿಂತಿದ್ರು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬಿಜೆಪಿ ಪರಿಷತ್ ಸದಸ್ಯ ಸಿಟಿ ರವಿ ಆಡಬಾರದ ಮಾತು ಆಡಿದ್ರು ಅನ್ನೋದು ಲಕ್ಷ್ಮೀ ನೇತೃತ್ವದಲ್ಲಿ ಮುಗಿಬಿದ್ದ ಕೈಪಡೆಯ ಆಕ್ರೋಶ. ಬರೀ ಸದನದೊಳಗೆ ಮಾತ್ರವಲ್ಲ, ಸದನದ ಹೊರಗೂ ದೊಡ್ಡ ದಂಗೆಯೇ ಎಬ್ಬಿಸಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವಾಚ್ಯ ಪದ ಬಳಸಿದ್ರು ಅನ್ನೋ ಆರೋಪದಲ್ಲಿ ಲಕ್ಷ್ಮೀ ಬೆಂಬಲಿಗರ ದಂಡು ಸಿಟಿ ರವಿ ಮೇಲೆ ಕೈ ಎತ್ತೋ ಹಂತಕ್ಕೂ ಹೋಗಿದ್ರು. ಅಮಿತ್ ಶಾ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ದಾರೆ ಅನ್ನೋ ವಿಷಯವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ನಾಯಕರು ಪ್ರತಿಭಟನೆಗಿಳಿದಿದ್ರು. ಪರಿಷತ್ ಕಲಾಪ ಶುರುವಾಗ್ತಿದ್ದಂತೆ ಗಲಾಟೆಯ ಕಿಚ್ಚು ಧಗಧಗಿಸಿದ್ರಿಂದ ಮತ್ತೆ ಮುಂದೂಡಿಕೆ ಆಯಿತು.
ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಸಿಟಿ ರವಿ ಮಧ್ಯೆ ಮಾತಿನ ಚಕಮಕಿ ಶುರುವಾಯಿತು. ಈ ವೇಳೆ ಮೈಕ್ಗಳು ಮ್ಯೂಟ್ ಆಗಿದ್ರಿಂದ ಏನ್ ಮಾತಾಡಿದ್ರು ಅನ್ನೋದು ರೆಕಾರ್ಡ್ ಆಗ್ತಿರ್ಲಿಲ್ಲ. ಈ ಗಲಾಟೆ ಹೊತ್ತಲ್ಲೇ ಸಿಟಿ ರವಿ ಆಡಬಾರದ ಮಾತು ಆಡಿದ್ದಂತೆ. ಅದೇನ್ ಮಾತ್ ಮಾತಾಡಿದ್ರು ಅನ್ನೋದನ್ನ ಕಾಂಗ್ರೆಸ್ ನಾಯಕರು ಹೇಳಿದ್ದು ಹೀಗೆ.
ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರ ಬಗ್ಗೆ ಅವ್ರು ಕೇವಲವಾಗಿ ಮಾತಾಡಿದಾಗ ಅದಕ್ಕೆ ಇವರು ಸರಿಯಾಗಿ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಡ್ರಗ್ ಅಡಿಕ್ಟು ರಾಹುಲ್ ಗಾಂಧಿ ಅಂತೆಲ್ಲ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಈ ಹೆಣ್ಮಗಳೇನಂದರೆ, ನೀವು ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಾದರೆ ನೀವು ಆಕ್ಸಿಡೆಂಟ್ ಮಾಡಿದ್ರಿ, ನೀವು ಆಕ್ಸಿಡೆಂಟ್ ಮಾಡಿದವರು, ಸೊ ನಿಮ್ಮನ್ನು ಕೊಲೆಗಾರ ಅಂತಂದ್ರೆ ಏನು ತಪ್ಪು, ಕೊಲೆಗಾರ ಕೊಲೆಗಾರ ಅಂತ ಇವ್ರು ಅಂದ ತಕ್ಷಣ ನೀವು ಆತ ಒಬ್ಬ ಹೆಣ್ಮಗಳಿಗೆ ಅನ್ಬಾರ್ದಂತಹ ಒಂದು ಪದವನ್ನು ಅವ್ರು ಬಳಸಿದ್ದಾರೆ. ನೀವು ಬಹುಶಃ ಕಟ್ ಮಾಡ್ಬೋದು ಅನ್ಸುತ್ತೆ, ಅದು ಅನ್ಬಾರ್ದಲ್ಲ. ಸೊ ಆ ಮಾತನ್ನ ಪದೇ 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 ಹೇಳಿದ್ರಿಂದ ಆಕೆಗೆ ಹರ್ಟ್ ಆಗಿದೆ. ಅದನ್ನ ನಮ್ಮ ಕೆಲವರು ಸದಸ್ಯರುಗಳು ಕೇಳಿಸ್ಕೊಂಡಿದ್ದಾರೆ.
ಈಗ ಅವ್ರನ್ನ ಕೊಲೆಗಡಕ ಅಂದಿದ್ದಕ್ಕೆ ಯಾಕಂದ್ರು ಅನ್ನೋದಕ್ಕೆ ಅಂದಿದ್ದಕ್ಕೋಸ್ಕರ ಆ ಪದ ಬಳಕೆ ಆಗಿರೋದು. ಅವರೇ ಮಾಡಿದ್ದಾರೆ. ಈಗ ಅವ್ರು ಒಪ್ಕೊಂಡಿದಾರಲ್ಲ, ಅವ್ರನ್ನ ಕೊಲೆಗಡಕ ಅಂದಿದ್ದಾರೆ ಅಂತ ಹೇಳಿ. ಹೌದು, ಕೊಲೆಗಡಕ ಅಂದಿದ್ದಾರೆ. ಅವ್ರು ರಾಹುಲ್ ಗಾಂಧಿಗೇನೋ ಅಂದಿದ್ದಕ್ಕೆ ಅವ್ರು ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ದಾರೆ, ಕೊಲೆಗಡಕರಿಂದ ನಾವೇನು ಕಲಿಬೇಕಾದಿಲ್ಲ ಅಂತ ಹೇಳಿ. ಆದರೆ ಆ ಕೊಲೆಗಡಕ ಅಂದಿದ್ದಕ್ಕೆ ಆ ಪದ ಉಪಯೋಗಿಸ್ತಕ್ಕಂಥ ಅವಶ್ಯಕತೆ ಏನೂ ಇರಲಿಲ್ಲ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸೀಟ್ನಿಂದ ಎರಡು ರೋ ಹಿಂದೆ ನಿಂತಿದ್ದೆ. ಅವರು ಮತ್ತು ಸಿಟಿ ರವಿ ಅವ್ರ ಮಧ್ಯೆ ಮಾತಿನ ಚಕಮಕಿ ನಡೀತಾ ಇತ್ತು. ಮೇಡಮ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅವ್ರಿಗೆ ಕೊಲೆಗುಡುಕ ಕೊಲೆಗುಡುಕ ಅಂತ ಹೇಳಿ ಕರಿತಾ ಇದ್ರು. ಸಿಟಿ ರವಿ ಅವರು ಕರಿತಾ ಇದ್ರು. ನಾನು ಅದನ್ನು ಕೇಳಿಸ್ಕೊಂಡೆ. ಅದಾದಮೇಲೆ ಅವರು ಕೂತ್ಕೊಂಡು ಹೊರಗೋದ್ರು ಹೇಳಿ. ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪಾಪ ಬಹಳ ಕೋಪದಿಂದ ನೋವಿಂದ ಬಂದು ನಮ್ಮ ಹತ್ರ ಈ ರೀತಿ ಹೇಳಿದ್ರು ಅಂತ ಹೇಳಿದ್ರು. ಅವಾಗ ನಾನು ಹೇಳಿದೆ, ಹೌದು ನಾನು ಕೇಳಿಸ್ಕೊಂಡೆ ಆ ಮಾತು.
ಸಿಟಿ ರವಿ ಏನ್ ಹೇಳಿದ್ರು, ಲಕ್ಷ್ಮಿ ಬಗ್ಗೆ ಯಾವ ಪದ ಬಳಕೆ ಮಾಡಿದ್ರು ಅನ್ನೋದನ್ನ ಕೈ ನಾಯಕರು ಹೇಳ್ತಿದ್ದಂತೆ ಸುವರ್ಣಸೌಧದಲ್ಲಿ ಕಾಡ್ಗಿಚ್ಚು ಏಳೋದಕ್ಕೆ ಶುರುವಾಯ್ತು. ಮೊದಲೇ ಬೆಳಗಾವಿ ಲಕ್ಷ್ಮಿಯ ತವರು ನೆಲ, ಹೀಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅಭಿಮಾನಿಗಳು ರೊಚ್ಚಿಗೆದ್ರು. ಸಿಟಿ ರವಿ ಬರ್ತಿದ್ದಂತೆ ಕೈ ಎತ್ತೋ ಲೆವೆಲ್ಗೆ ಹೋದ್ರು. ಮಾರ್ಷಲ್ಗಳು ರಕ್ಷಣೆಗೆ ಬರಬೇಕಾಯ್ತು. ಈ ವೇಳೆ ಏಕವಚನದ ಪ್ರಹಾರಗಳು ಸುವರ್ಣಸೌಧದ ಮೂಲೆ ಮೂಲೆಯಲ್ಲೂ ಮಾರ್ಧನಿಸುವುದಕ್ಕೆ ಶುರುವಾಯ್ತು. ಒಂದ್ ಕಡೆ ಕಾಂಗ್ರೆಸ್ ನಾಯಕರು ಸಿಟಿ ರವಿ ಮೇಲೆ ಮುಗಿಬಿದ್ರೆ, ಇನ್ನೊಂದ್ ಕಡೆ ಸಿಟಿ ರವಿ ಕೂಡ ಅಖಾಡಕ್ಕಿಳಿದ್ರು. ಕಾಂಗ್ರೆಸ್ ಬೆಂಬಲಿಗರು ನನ್ನ ಮೇಲೆ ಕೈ ಮಾಡಿದ್ದಾರೆ, ಅವರನ್ನ ಬಂಧಿಸಬೇಕು, ಇಲ್ಲದಿದ್ದರೆ ನಾನಿಲ್ಲಿಂದ ಕದಲಲ್ಲ ಅಂತ ಪ್ರತಿಭಟನೆಗೆ ಕೂತ್ರು. ಜೊತೆಗೆ ನಾನು ಅಂತ ಪದ ಬಳಕೆ ಮಾಡೇ ಇಲ್ಲ ಅಂತ ಸಮಜಾಯಿಷಿ ಕೊಟ್ರು.
ಏನಿಲ್ಲ, ಜೂಟಾಟಿಕೆ ಅಲ್ಲ. ಯಾವ ವಿಧಾನಸೌಧ
ವಿಧಾನಸೌಧ?
ಮಾಡ್ಲಿಕ್ಕೆ ಹೋಗಿದ್ದಾರೆ. ಇಲ್ಲೇ ರಕ್ಷಣೆ ಇಲ್ಲ, ನಿನ್ನೆ ರಕ್ಷಣೆ ಕೊಡ್ತಾರೆ ಇವರು. ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ತಾರೆ. ನಾನು ಆ ರೀತಿ ಪದ ಬಳಕೆ ಮಾಡಿದ್ರೆ ನಿಮ್ಗೆ ತೋರಿಸಿ, ನಿಮ್ಗೆ ಪಬ್ಲಿಕ್ ಡೊಮೈನ್ ಅಲ್ಲಿ ಇರುತ್ತಲ್ಲ. ಈಗ ಅವ್ರೇನ್ ಪದ ಬಳಕೆ ಮಾಡಿದ್ರು ನೀವು ನೋಡಿದ್ರಲ್ಲ, ಇದು ತುಂಬಾ ಕೊಟ್ಟರೆ.
ಚಿಕ್ಕಮಗಳೂರಲ್ಲಿ ಸಿಟಿ ರವಿ ಮನೆಗೆ ಖಾಕಿ ಭದ್ರತೆ. ಸಚಿವೆ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ್ದಾರೆ ಅನ್ನೋದು ದೊಡ್ಡ ಸುದ್ದಿಯಾಗ್ತಿದ್ದಂತೆ ಚಿಕ್ಕಮಗಳೂರಿನ ಸಿಟಿ ರವಿ ಮನೆ ಮೇಲೆ ಕೈ ನಾಯಕರು ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದ್ದಾರೆ. ಹೀಗಾಗಿ ಪೊಲೀಸರು ಭದ್ರತೆ ಹೆಚ್ಚಿಸಿದ್ದು 25ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಒಟ್ನಲ್ಲಿ ಸಿಟಿ ರವಿ ಅವಾಚ್ಯ ಶಬ್ದ ಬಳಸಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಧಿವೇಶನದ ಕೊನೆ ದಿನ ಬೆಂಕಿ ಹೊತ್ತಿದ್ದು ಮಾತ್ರ ಸುಳ್ಳಲ್ಲ. Bureau report, News18.
ಅವರಿಬ್ಬರದ್ದು ಜಾತಿ ಮೀರಿದ ಪ್ರೀತಿ. ಆಸ್ತಿ ಅಂತಸ್ತನ್ನ ನೋಡದೆ ಮನಸಾರೆ ಇಷ್ಟಪಟ್ಟಿದ್ರು. ಆದ್ರೆ ಹೆಣ್ಣು ಹೆತ್ತವರೇ ಇವರ ಪ್ರೀತಿಗೆ ವಿಲನ್ ಆಗಿದ್ರು. ಹೀಗಾಗಿ ಕದ್ದು ಮುಚ್ಚಿ ಮದುವೆಯಾದವರಿಗೆ ಜೀವ ಭಯ ಶುರುವಾಗಿದೆ.
ಅನ್ನೋದೇ ಹಾಗೆ, ಎಲ್ಲಿ ಹುಟ್ಕೊಳ್ಳುತ್ತೆ, ಯಾರ ಮೇಲೆ ಅನುರಾಗ ಅರಳುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕಾಲೇಜಿನಲ್ಲಿ ಶುರುವಾಗ್ಬೋದು, ರಸ್ತೆಯಲ್ಲಿ ಹೋಗೋವಾಗ ಕಣ್ ಕಣ್ ಸಲುಗೆಯಲ್ಲೇ ಪ್ರೀತಿ ಆಗ್ಬೋದು, ಮುಖವನ್ನೇ ನೋಡದೆ ಫೇಸ್ಬುಕ್, ಇನ್ಸ್ಟಾದಲ್ಲೂ ಪ್ರೀತಿ ಹುಟ್ಕೊಳ್ಬೋದು. ಇದೇ ರೀತಿ ಇವರಿಬ್ಬರದ್ದು ಕೂಡ ತುಂಬಾನೇ ಸ್ಪೆಷಲ್ ಲವ್ ಸ್ಟೋರಿ. ಬಸ್ನಲ್ಲಿ ಶುರುವಾದ ಪ್ರೇಮಕಾವ್ಯ ಇವರದ್ದು. ಡ್ರೈವರ್ನ ಎದೆಯಲ್ಲಿ ಪ್ರೇಮದ ಮಹಲ್ ಕಟ್ಟಿದವಳು ಹೆತ್ತವರ ವಿರೋಧ ಕಟ್ಕೊಂಡು ಹಸೆಮಣೆಯನ್ನೂ ಏರಿದ್ದಾಳೆ. ಡ್ರೈವರ್ಗೂ ಲ್ಯಾಬ್ ಟೆಕ್ನಿಷಿಯನ್ಗೂ ಲವ್, ಹೆತ್ತವರ ವಿರೋಧ, ದೇವಸ್ಥಾನದಲ್ಲಿ ಮದುವೆಯಾದ ಜೋಡಿ. ಈತನ ಹೆಸರು ಅಜಯ್ ಅಂತ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ರಂಗೇನಹಳ್ಳಿಯವನು. ಈಕೆ ಶಾಲಿನಿ, ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಮಾಳೇನಹಳ್ಳಿಯ ಶಾಲಿನಿ ಅಜಯ್ ಓಡಿಸ್ತಿದ್ದ ಬಸ್ನಲ್ಲೇ ನಿತ್ಯ ಸಂಚರಿಸ್ತಿದ್ರು. ಈ ವೇಳೆ ಇಬ್ಬರ ಮಧ್ಯೆ ಸಲುಗೆ ಶುರುವಾಗಿದೆ. ಡ್ರೈವಿಂಗ್ ಮಾಡ್ತಾ ಮಾಡ್ತಾನೆ ಪ್ರೇಮದ ಬಂಡಿ ಓಡಿಸೋದಕ್ಕೂ ಶುರು ಮಾಡಿದ್ದಾನೆ. ಶಾಲಿನಿ ಬೆಳಿಗ್ಗೆ ಕೆಲಸಕ್ಕೆ ಹೋಗುವಾಗಲೂ ಅಜಯ್ ಇರೋ ಬಸ್ಗೆ ಹೋಗ್ತಿದ್ಲು. ಸಂಜೆಯೂ ಅದೇ ಬಸ್ಗೆ ಬರ್ತಿದ್ದಳು. ಬಸ್ ಎಷ್ಟೇ ರಶ್ ಇದ್ರೂ ಅಜಯ್ ಇರೋ ಬಸ್ ಮಾತ್ರ ಮಿಸ್ ಮಾಡ್ಕೊಳ್ತಿರ್ಲಿಲ್ಲ. ಒಳ್ಳೆ ಹುಡುಗ, ಒಳ್ಳೆ ಗುಣವಂತ, ಇವನೇ ನನ್ನ ಜೋಡಿಯಾದ್ರೆ ಬದುಕು ಚೆನ್ನಾಗಿರುತ್ತೆ ಅಂತ ಅಜಯ್ ಇಲ್ಲದೆ ಬದುಕಲ್ಲ ಅನ್ನೋ ಹಂತಕ್ಕೆ ಬಂದಿದ್ದಾಳೆ. ಪ್ರೇಮಿಗಳ ಪಾಲಿಗೆ ಜಾತಿಯೇ ವಿಲನ್. ದಿನಗಳು ಕಳೀತಿದ್ದಂತೆ ಹುಡುಗಿ ಮನೆಯಲ್ಲಿ ವಿಷಯ ಗೊತ್ತಾಗಿದೆ. ಇಬ್ಬರದ್ದು ಬೇರೆ ಬೇರೆ ಜಾತಿಯಾಗಿದ್ದರಿಂದ ಶಾಲಿನಿ ಮನೆಯಲ್ಲಿ ಸಿಟ್ಟಿಗೆದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ಮದುವೆ ಆಗೋದಕ್ಕೆ ಬಿಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಯಾವಾಗ ಇವರಿಬ್ಬರ ಮದುವೆಗೆ ಹೆತ್ತವರೇ ವಿಲನ್ ಆದ್ರೂ ಮನೆ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ದೇವಸ್ಥಾನವೊಂದರಲ್ಲಿ ಮದುವೆಯಾಗಿ ಹೆತ್ತವರಿಗೆ ಫೋನ್ ಮಾಡಿದ್ದಾರೆ. ನಾವು ಮದುವೆಯಾಗಿದ್ದೀವಿ ಅಂತಿದ್ದಂತೆ ಶಾಲಿನಿ ಹೆತ್ತವರು ಜೀವ ಬೆದರಿಕೆ ಹಾಕಿದ್ದಾರಂತೆ. ಹೀಗಾಗಿ ದಿಕ್ಕು ಕಾಣದೆ ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮ್ಟೆ ಮೊರೆ ಹೋಗಿದ್ದಾರೆ.
ಅವರು ಮದುವೆ ಮಾಡ್ಕೊಂಡಿದ್ದೀವಿ ಅಂತ ಬಂದಿದ್ದಾರೆ. ಬಟ್ ಅವರು ಯಾವುದೋ ಒಂದು ಟೆಂಪಲಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಬ್ಬರು ಮೇಜರ್, ಅವ್ರು ಹೇಳೋ ಪ್ರಕಾರ ಇಬ್ಬರು ಮೇಜರ್ ಇದ್ದಾರೆ. ಸೊ ಮೇಜರ್ ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಅವರಿಗೆ ಸ್ವಾತಂತ್ರ್ಯ ಇದೆ, ಕಾನೂನು ಪ್ರಕಾರ ಅದು ಸರಿ ಇದೆ. ನಾವು ಅವ್ರಿಗೆ ಅದೇ ನಾವು ಈ ಥರ ಮಾಡ್ಕೊಂಡಿದ್ದೀವಿ, ನಮಗೆ ಒಂದು ರಕ್ಷಣೆ ಬೇಕು ಅಂತ ಬಂದಿದ್ದಾರೆ. ಈಗ ಅವ್ರ ಕಡೆದವ್ರು ಯಾರಿದ್ದಾರೆ ಅವ್ರಿಗೆ ಕರೆದುಬಿಟ್ಟು ಮಾತಾಡಲಿಕ್ಕೆ ನಮ್ಮ PS ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದೇನಿದೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ಮನೆ ಬಿಟ್ಟು ಬಂದಿರೋ ಜೋಡಿಗೀಗ ಪೊಲೀಸರ ರಕ್ಷಣೆ ಬೇಕಿದೆ. ಎಲ್ಲಿ ಹೊರಬಂದ್ರೆ ಏನಾಗುತ್ತೋ, ಹೆತ್ತವರು ಏನ್ ಮಾಡ್ತಾರೋ ಅನ್ನೋ ಭಯದಲ್ಲೇ ದಿನಾ ದೂಡ್ತಿದ್ದಾರೆ. ಇವರ ನೆರವಿಗೆ ಬಂದಿರೋ ದಲಿತ ಸಂಘಟನೆ ಮುಖಂಡರು ಎಸ್ಪಿ ಕಚೇರಿ ಆವರಣದಲ್ಲಿದ್ದ ದೇವರ ವಿಗ್ರಹದ ಮುಂದೆಯೇ ನವಜೋಡಿಗೆ ಹಾರ ಬದಲಿಸಿ ಶುಭ ಕೋರಿದ್ದಾರೆ.
ನಾವು ಇಬ್ಬರು 1.5 ಇಯರಿಂದ ಲವ್ ಮಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಒಪ್ಪಿಸಿ ಮದುವೆ ಆಗೋಣ ಅಂತ ನಾವಿದ್ವಿ. ಬಟ್ ಆದರೆ ನಮ್ಮ ಮನೆಯಲ್ಲಿ ಅವರು ಬೇರೆ ಇಂಟರ್ ಕ್ಯಾಸ್ಟ್ ಆಗತ್ತೆ ಅನ್ನೋದಕ್ಕೋಸ್ಕರ ಬೇರೆ ಕಡೆ ಮದುವೆ ಮಾಡಿಸೋಣ ಅಂತ ನಮ್ಮಿಬ್ಬರನ್ನು ದೂರ ಮಾಡೋಕ್ಕೋಸ್ಕರ ನನಗೆ ಹೊಡೆದು ಮನೆಯಲ್ಲಿ ಚಿತ್ರಹಿಂಸೆ ಕೊಟ್ಟರು. ಅದಕ್ಕೋಸ್ಕರ ನಾವು ಸೋಮವಾರ ಬೆಳಗ್ಗೆ ಬಂದು ಇವ್ರನ್ನ ಮದುವೆ ಆದೆ.
ನಾವು ಟೇಷನಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಆದರೂ ಅಲ್ಲಿ ಎಲ್ಲ ಏನೂ ಇದು ಮಾಡಲಿಲ್ಲ. ಅಂದರೆ ನಿನ್ನೆ ಕರೆಸ್ತೀನಿ ಅಂತ ಹೇಳಿದರು. ನಿನ್ನೆ ಕರ್ಸೋ ಮೂಮೆಂಟಲ್ಲಿ ಅವರು ಒಂದು 100 ಜನ ಬಂದಿದ್ದರು. ಅಂದರೆ ಅವರು ನಮಗೆ ಹೊಡಿಬೇಕು, ಸಾಯಿಸಬೇಕು ಅಂತಲೇ ಬಂದಿದ್ದು ಎಲ್ಲರೂ. ಯಾರೂ ಇವ್ರು ಮಾತಾಡ್ಕೊಂಡು ಹೋಗೋಣ ಅಂತ ಯಾರೂ ಬಂದಿರಲಿಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿ ರಕ್ಷಣೆ ಸಿಗಲ್ಲ ಅನ್ನೋ ಇದಕ್ಕೋಸ್ಕರ ಎಲ್ಲಿ ಹೊಡೆದು ಸಾಯಿಸ್ತಾರೆ ಅಂತ ನಾವಿಲ್ಲಿಗೆ ಬಂದಿದ್ದೀವಿ ರಕ್ಷಣೆಗೆ.
ಕೋಟೆನಾಡಲ್ಲೂ ಠಾಣೆ ಮೆಟ್ಟಿಲೇರಿದ ಜೋಡಿ. ಚಿಕ್ಕಮಗಳೂರಿನ ಬೆನ್ನಲ್ಲೇ ಕೋಟೆನಾಡು ಚಿತ್ರದುರ್ಗದಲ್ಲೂ ನವಜೋಡಿಗೆ ಇಂಥದ್ದೇ ಪ್ರೇಮ ಪೀಕಲಾಟ ಶುರುವಾಗಿದೆ. ಚನ್ನಗಿರಿ ತಾಲೂಕು ತ್ಯಾವಣಗಿ ಗ್ರಾಮದ ರಾಧಿಕಾ ಹಾಗೂ ಜಯಪ್ಪ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ರು. ಆದ್ರೆ ಹುಡುಗಿ ಮನೆಯವರು ಯಾವುದೇ ಕಾರಣಕ್ಕೂ ಮದುವೆ ಮಾಡಲ್ಲ ಅಂತ ಹಠಕ್ಕೆ ಬಿದ್ದಿದ್ರು. ಹೀಗಾಗಿ ದಿಕ್ಕು ಕಾಣದೆ ಮನೆ ಬಿಟ್ಟು ಹೋದವರು ತಾವೇ ಹೊಸ ಬದುಕು ಕಟ್ಕೊಂಡಿದ್ದರು. ದೇವಸ್ಥಾನದಲ್ಲಿ ಮದುವೆಯಾಗಿ ಸಂಸಾರದ ಯಾನ ಶುರು ಮಾಡಿದ್ರು.
ನಾವು ಹಿಂಗೆ ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ಇಷ್ಟಪಟ್ಟು ಮದುವೆ ಆದ್ರೂ ಅವ್ರ ಮನೆ ಕಡೆಯಿಂದ ಫುಲ್ ಟಾರ್ಚರ್ ಆಗ್ತಿದೆ. ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ. ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಕೊಟ್ಟಿದ್ಮೇಲೆ ನಾವು ಮ್ಯಾರೇಜ್ ಆಗಿದ್ವರ, ಮ್ಯಾರೇಜ್ ಆದಮೇಲೆ ರಿಜಿಸ್ಟ್ರ್ ಮ್ಯಾರೇಜ್ ಆಗಿರೋದು ಕಾಪಿ ಕಳಿಸಿದ್ವಿ ಮೇಡಮ್ ಅವರಿಗೆ. ಕಳಿಸಿದ್ಮೇಲೆ ಅವರು ಮತ್ತೆ ಬರಬೇಕು ಅಂತ ಮತ್ತೆ ಟಾರ್ಚರ್ ಮಾಡ್ತಿದ್ದಾರೆ.
ಮದುವೆಯಾದ್ಮೇಲೆ ಎಗ್ರೆಸ್ ಹಾಕೊಂಡಿದ್ದ ಜಯಪ್ಪ ಹಾಗೂ ರಾಧಿಕಾ ತಮ್ಮ ಪಾಡಿಗೆ ತಾವು ಜೀವನ ನಡೆಸ್ತಿದ್ರು. ಆದ್ರೆ ಮಗಳ ಮೇಲೆ ಜಿದ್ದಿಗೆ ಬಿದ್ದ ತಾಯಿ ಪೊಲೀಸರ ಮೂಲಕ ಬೆದರಿಕೆ ಹಾಕಿಸ್ತಿದ್ದಾರೆ ಅಂತ ರಾಧಿಕಾನೇ ಆರೋಪ ಮಾಡುತ್ತಿದ್ದಾರೆ. ಎಸ್ಪಿ ರಂಜಿತ್ ಕುಮಾರ್ ಮೊರೆ ಹೋಗಿರೋ ಜೋಡಿ ನಮ್ಗೆ ಜೀವರಕ್ಷಣೆ ನೀಡಿ ಅಂತ ಮನವಿ ಮಾಡಿದ್ದಾರೆ.
ಇಬ್ಬರು ಬದುಕಕ್ಕೆ ಬಿಟ್ಟರೆ ಸಾಕಾಗಿದೆ. ನಿಮ್ಮ ಕೈ ಮುಗಿದು ಕೇಳ್ಕೊತಿದ್ದೀನಿ, ನಮ್ಮ ಜೀವನ, ನಮ್ಮ ಇಬ್ಬರ ಜೀವನ ಮಾಡೋಕೆ ಕೈ ಬಿಟ್ಬಿಡಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ನಮ್ಮ ಮನೆಯಿಂದ ಒತ್ತಡ ಆಗ್ತಿದೆ ಪೊಲೀಸ್ನವರಿಗೆ. ಅವ್ರು ಒತ್ತಡ ಕೊಟ್ಟಂಗೆ ಇವ್ರು ಪೊಲೀಸ್ನವ್ರು ಮೇಲೆ ಮೇಲೆ ಫೋನ್ ಮಾಡ್ತಿದ್ದಾರೆ. ನಮ್ಮಮ್ಮ, ನಮ್ಮ ಅತ್ತೆ ಅವ್ರು ಒತ್ತಡ ಹಾಕ್ತಿದ್ದಾರೆ. ಅವರಿಂದ ಒತ್ತಡ ಅವ್ರು ಹಾಕ್ತಿದ್ದಾರೆ. ಪೊಲೀಸ್ನವ್ರು ನಮಗೆ ಎಲ್ಲೋಗೋದಕ್ಕೂ ಬಿಡ್ತಿಲ್ಲ. ಫೋನ್ ಮೇಲೆ ಫೋನ್ ಮಾಡಿ, ನೀ ಯಾವಾಗ ಬರ್ತೀಯಪ್ಪ, ಬರಲಿಲ್ಲ ಅಂದ್ರೆ ನೋಡ ಹುಡುಗಿನ ಎತ್ತಕೊಂಬರ್ತೀನಿ, ನೀನು ಹೆಂಗೆ ನೀನು ಬರಲ್ಲ ಅಂದ್ರೂ ಸಾಕು, ನಾವು ಹುಡುಗಿ ಎಲ್ಲಿದ್ದಾಳೆ ಅಂತ ಗೊತ್ತು, ನಾವು ಅಲ್ಲೋಗಿ ಕರ್ಕೊಂಬಂದ್ಬಿಡ್ತೀವಿ ಅಂತ ಹೆದರಿಸ್ತಿದ್ದಾರೆ ನಮ್ಮ.
ಒಟ್ನಲ್ಲಿ ಜಾತಿ ಧರ್ಮ ಅಂತಸ್ತನ್ನ ಮೀರಿ ಮದುವೆಯಾದವರಿಗೆ ಈಗ ಜೀವಭಯ ಕಾಡ್ತಿದೆ. ಪೊಲೀಸರ ಮೊರೆ ಹೋಗಿರೋ ಜೋಡಿಗೆ ನ್ಯಾಯ ಸಿಗುತ್ತಾ ಕಾದು ನೋಡಬೇಕು.
Yogish Kamenahalli, News18, Chikkamagaluru.
Guarantee ಕೊಟ್ಟ ರಾಜ್ಯ ಸರ್ಕಾರದ ಬೊಕ್ಕಸ ಬರಿದಾಗಿದ್ಯಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಮಠ ಮಾನ್ಯಗಳ ಮೇಲೆ ಸರ್ಕಾರ ಕಣ್ಣಿಟ್ಟಿದೆ ಅಂತ ವಿಪಕ್ಷಗಳು ಸಿಡಿದೆದ್ದಿವೆ. ಸಿದ್ಧಗಂಗಾ ಮಠಕ್ಕೆ ಕೆಐಎಡಿಬಿ ಬರೆದಂತಹ ಪತ್ರ ವಿವಾದದ ಅಲೆ ಎಬ್ಬಿಸಿದೆ. ಸಿದ್ಧಗಂಗಾ ಮಠಕ್ಕೆ ಸರ್ಕಾರದ ಕರೆಂಟ್ ಶಾಕ್, 70 ಲಕ್ಷ ಬಿಲ್, ಪವರ್ ಪಾಲಿಟಿಕ್ಸ್ ಜೋರು. ಸಿದ್ಧಗಂಗಾ ಮಠ ಅಂದ್ರೆ ತ್ರಿವಿಧ ದಾಸೋಹಿ ಮಠ ಅನ್ನೋ ಹೆಗ್ಗುರುತಿರೋ ಕ್ಷೇತ್ರ. ಇಲ್ಲಿ ಅನ್ನ, ಅಕ್ಷರ ಮತ್ತು ಆಶ್ರಯಕ್ಕೆ ಒಂದೇ ಒಂದು ದಿನವೂ ಕುಂದು ಕೊರತೆ ಬಂದಿದ್ದಿಲ್ಲ. ಇದೇ ಮಠದಲ್ಲೇ ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ಬದುಕನ್ನ ರೂಪಿಸಿಕೊಂಡು ಹೋದವರಿದ್ದಾರೆ. ಇಂಥ ಕ್ಷೇತ್ರದ ಮೇಲೂ ಸರ್ಕಾರದ ಕಣ್ಣು ಬಿತ್ತಾ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಸರ್ಕಾರಗಳು ಮಾಡೋ ಕೆಲಸವನ್ನ ಸಿದ್ಧಗಂಗಾ ಮಠ ಮಾಡ್ತಿದೆ. ಅಂಥದ್ರಲ್ಲಿ ಕರೆಂಟ್ ಖ್ಯಾತೆ ತೆಗೆದು ಪತ್ರ ಬರೆದಿದ್ದಾರೆ. ಹಿರೇಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ನೀರು ಹರಿಸೋದಕ್ಕೆ ಅಂತ ಸರ್ಕಾರ ಮಹತ್ವದ ಯೋಜನೆಯೊಂದಕ್ಕೆ ಕೈ ಹಾಕಿತ್ತು. ಹೊನ್ನೇನಹಳ್ಳಿಯಿಂದ ದೇವರಾಯಪಟ್ಟಣದ ಕೆರೆಗೆ ನೀರು ಹರಿಸಿದ್ರೆ ಸಿದ್ಧಗಂಗಾ ಮಠ ಸೇರಿದಂತೆ ಹಲವು ಗ್ರಾಮಗಳಿಗೆ ಅನುಕೂಲವಾಗಲಿದೆ. ಇದ್ರ ಪ್ರಾಯೋಗಿಕವಾಗಿ ಕೆಐಎಡಿಬಿ ಅಧಿಕಾರಿಗಳು ಪೈಪ್ಲೈನ್ ಮೂಲಕ ಕೆರೆಗೆ ನೀರು ಹರಿಸಿದ್ರು. ಆಮೇಲೆ ಅದೇನಾಯ್ತು ಅನ್ನೋದೇ ಯಾರಿಗೂ ಗೊತ್ತಾಗ್ಲಿಲ್ಲ. ಆದ್ರೀಗ ಕೆಐಎಡಿಬಿ ಸಂಕಷ್ಟದಲ್ಲಿದೆ. ನೀರು ಹರಿಸೋದಕ್ಕೆ ತಗುಲಿದ 70 ಲಕ್ಷ ರೂಪಾಯಿಯ ವಿದ್ಯುತ್ ವೆಚ್ಚವನ್ನ ನೀಡಬೇಕು ಅಂತ ಮಠಕ್ಕೆ ಪತ್ರ ಬರೆದಿದ್ದಾರೆ. ಇದಕ್ಕೆ ಪತ್ರದ ಮೂಲಕವೇ ಪ್ರತಿಕ್ರಿಯೆ ನೀಡಿದ ಸಿದ್ಧಲಿಂಗ ಸ್ವಾಮೀಜಿ, ಇದೊಂದು ಸರ್ಕಾರಿ ಯೋಜನೆ, ಹೀಗಾಗಿ ಮಠದಿಂದ ವಿದ್ಯುತ್ ಬಿಲ್ ಪಾವತಿಸಲ್ಲ ಅಂತ ಏಪ್ರಿಲ್ 15ರಂದೇ ಸ್ಪಷ್ಟನೆ ನೀಡಿದ್ದಾರೆ.
KIDBನವರು ಅದನ್ನು ಒಂದು ಕೆರೆಗೆ ನೀರು ಬಿಟ್ಟಿದ್ದಾರೆ. ಅದು KIDBಯಿಂದನೇ ಮಾಡಿರೋದ್ರಿಂದ ಅವರಿಗೆ ಇವತ್ತು 70 ಲಕ್ಷ ಚಿಲ್ಲರೆ ಬಂದಿದೆ. ಅದು ಅನಿವಾರ್ಯವಾಗಿ ಅವರು ಕಟ್ಟೋಕ್ಕಾಗಲ್ಲ ಅಂತ ನಮಗೆ ಪತ್ರ ಬರೆದಿದ್ದರು. ನಾವು ಅವ್ರಿಗೆ ಪತ್ರ ಬರೆದು ಇದು ಸರ್ಕಾರದೊಂದಿಗೆ ಏನು ವ್ಯವಹಾರ ಮಾಡಿ ಅಲ್ಲಿ ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ಬರೆದಿದ್ದೀವಿ ಅಷ್ಟೇ.
News18 impact, bill ಕಟ್ಟಬೇಕಿಲ್ಲ ಅಂದ್ರು ಎಂಬಿಪಿ.
ನೀರಿನ ಬಿಲ್ಗಾಗಿ ಸಿದ್ಧಗಂಗಾ ಮಠಕ್ಕೆ ಪತ್ರವನ್ನ ಬರೆಯಲಾಗಿತ್ತು. ಸಿದ್ಧಗಂಗಾ ಮಠಕ್ಕೆ ಕೆಐಎಡಿಬಿ ನೋಟಿಸ್ ಅನ್ನ ಏಪ್ರಿಲ್ನಲ್ಲಿ ಕೊಟ್ಟಿತ್ತು.
ಯಾವಾಗ ಕರೆಂಟ್ ಬಿಲ್ ವಿಷಯಕ್ಕೆ ಸರ್ಕಾರ ಮಠದ ಬೆನ್ನು ಬಿದ್ದಿದೆ ಅನ್ನೋದು ಗೊತ್ತಾಯ್ತು. News18 ನಿರಂತರ ವರದಿ ಪ್ರಸಾರ ಮಾಡ್ತು. ಹೀಗಾಗಿ ವಿಪಕ್ಷ ನಾಯಕರು ಕೂಡ ಸರ್ಕಾರದ ಮೇಲೆ ಮುಗಿಬೀಳೋದಕ್ಕೆ ಶುರು ಮಾಡಿದ್ರು. ಇದರಿಂದ ಎಚ್ಚೆತ್ತ ಸರ್ಕಾರ ಮಠದ ಬಿಲ್ ಕಟ್ಟಬೇಕಿಲ್ಲ ಎಂದಿದ್ದಾರೆ.
ಮಠಕ್ಕೆ ಹೋಗಿ ಬಂದವರು ಮಠಕ್ಕೆ ಕೊಟ್ಟು ಬರ್ತಾರೆ. ಯಾಕೆ ಅಂದರೆ ಮಠ ಸಮಾಜಮುಖಿ ಕಾರ್ಯ ಮಾಡುತ್ತೆ, ಅನಾಥ ಮಕ್ಕಳನ್ನು ಸಾಕುತ್ತೆ, ವಿದ್ಯಾದಾನ ಮಾಡುತ್ತೆ, ಅನ್ನದಾನ ಮಾಡುತ್ತೆ. ಈ ಕಾರಣಕ್ಕೆ ಮಠಕ್ಕೆ ಕೊಡ್ತಾರೆ. ಮಠದಿಂದಲೇ ಕಿತ್ಕೊಳ್ಳುವ ಈ ಸರ್ಕಾರ ಯಾವ ಪರಿಸ್ಥಿತಿಗೆ ಬಂದಿದೆ?
ನೀರನ್ನು ಬಳಕೆ ಮಾಡಲಾರ್ದೆ ಏನಾದರೂ ನೋಟಿಸ್ ಇದು ಕೊಟ್ಟಿದ್ರೆ ಅವ್ರ ಮೇಲೆ ಸ್ಪಷ್ಟೀಕರಣ ಕೇಳಿಕೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಆ ಇಂಜಿನಿಯರ್ಸ್ ಮೇಲೆ 70 ಲಕ್ಷ ಏನೋ ನೀವು ಕ್ಲೇಮ್ ಮಾಡಿದರೆ ಅದನ್ನ ನಾವು ವೇವ್ ಆಫ್ ಮಾಡ್ತೀನಿ, ನಾನು ಫೈಲ್ ಕಳಿಸಿ ಅಂತ ಹೇಳಿದ್ದೀನಿ. ಮುಂದೆನೂ ಕೂಡ ಅವರಿಗೆ ನೀರು ಬೇಕಾಗಿದ್ರೆ ನೀರನ್ನು ಪಡೆದುಕೊಳ್ಳಿ, 1 ರೂಪಾಯಿ ಏನೋ ಅವ್ರು ಕೊಡಬೇಕಾಗಿಲ್ಲ ಅಂತ.
ಒಟ್ನಲ್ಲಿ ಕೆಐಎಡಿಬಿ ಬರೆದ ಪತ್ರವೀಗ ಸರ್ಕಾರಕ್ಕೆ ಮುಜುಗರ ತಂದಿಟ್ಟಿದ್ದು, ಮಠದ ವಿಷಯಕ್ಕೆ ಹೋದವರು ಸೈಲೆಂಟ್ ಆಗಿದ್ದಾರೆ. ವಿಠಲ್, News18 Tumakuru.